ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. RR Malnad ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. Welcome to RR Malnad. ಏನು ಗೊತ್ತಾ, ಮಲೆನಾಡಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಥರ ಚಳಿ ನೋಡಿದ್ದು ನಾವು ಒಂದು 15 ವರ್ಷಗಳ ನಂತರ ಇರ್ಬೋದು. ಮೇ ಬಿ ಮಲೆನಾಡಲ್ಲಿ ಅಂತ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆನೂ ಇದೇ ಥರ ಚಳಿ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ನ್ಯೂಸ್ ನೋಡಿದೆ ನಾನು, 10ನೇ ತಾರೀಕಿಂದ 14ನೇ ತಾರೀಕುವರೆಗೂ ಬೆಂಗಳೂರಂತೂ ಚಳಿನಲ್ಲಿ ನಡುಗೋಗುತ್ತೆ ಅಂತ ಹೇಳಿ, ಅದಕ್ಕೆ ಊರು ಬಿಡಿ ಅಂತ ಹೇಳ್ತಾ ಇದ್ರು. ಊರು ಬಿಡಬೇಡಿ, ಎಲ್ಲ ನಮ್ಮ ಊರಿಗೆ ಬನ್ನಿ. ಯಾಕಂದರೆ ಇದೇ 14ನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ಸಿಗಂದೂರಿನ ಜಾತ್ರೆ ಇದೆ. ಸೊ ಆ ಜಾತ್ರೆಗೆ ನೀವೆಲ್ಲ ಬನ್ನಿ. ಹಾಗೆ ಆ ಜಾತ್ರೆನಲ್ಲಿ ನಾನು ಸ್ಟಾಲ್ ಕೂಡ ಹಾಕ್ತಾ ಇದ್ದೀನಿ. ಒಂದೇ ಸ್ಟಾಲ್ ಇರುತ್ತೆ, ಹೋಳಿಗೆ ಸ್ಟಾಲು. ಸೊ ಬನ್ನಿ, ಎಲ್ಲರೂ ಹೋಳಿಗೆ ತಿನ್ನಿ, ಸಿಗಂದೂರು ಜಾತ್ರೆನ ಚೆನ್ನಾಗಿ ಮಾಡೋಣ. ಆಮೇಲೆ ನಾನು ಹಿಂದಿನ ವ್ಲಾಗಲ್ಲಿ ಇನ್ನೊಂದು ದೇವಸ್ಥಾನದ ಬಗ್ಗೆ ಹಾಕಿದ್ದೀನಿ. ಸಿಗಂದೂರಿಗೆ ಬರ್ತಕ್ಕಂತಹ ರೂಟಲ್ಲಿ ನಿಮಗೆ ಒಂದು ಕಿಪ್ಪಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಗುತ್ತೆ ಅಂತ. ಸೊ ತುಂಬ ಪವರ್ಫುಲ್ ದೇವರದು. ಅಲ್ಲಿಗೂ ಒಂದ್ಸತಿ ವಿಸಿಟ್ ಮಾಡಿ. ಬೆಳಗ್ಗೆ 10:30 ಒಳಗಡೆ ಬರೋದಾದರೆ, ನೀವು ಈ ಕಡೆ ಓನ್ ವೆಹಿಕಲ್ ಮಾಡ್ಕೊಂಡು ಬರೋದಾದರೆ ಬೆಳಗ್ಗೆ 10:30 ಒಳಗಡೆ ಸಿಗಂದೂರಿನ ಕಿಪ್ಪಡಿ, ಸಿಗಂದೂರು ಅಲ್ಲ, ಕಿಪ್ಪಡಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ಆಶೀರ್ವಾದನ ತಗೊಂಡು ಹಾಗೆ ಅಲ್ಲಿಂದ ನೀವು ಸಿಗಂದೂರಿಗೆ ಬನ್ನಿ. ಅದೇನು ತುಂಬ ದೂರದಲ್ಲಿಲ್ಲ, ಬರೋ ರೂಟಲ್ಲೇ ಇದೆ, ನಿಮಗೆ ಗೊತ್ತಾಗುತ್ತೆ. ಸಾಗರದಿಂದ ಒಂದು 27 ಕಿಲೋಮೀಟ್ರ್ ಬಂದಮೇಲೆ ಅಲ್ಲಿ ಯಾರನ್ನಾದ್ರೂ ಊರಿನವ್ರನ್ನ ಕೇಳಿದ್ರೆ ಅವರು ಹೇಳ್ತಾರೆ ಕಿಪ್ಪಡಿ ಸ್ಟಾಪ್ ಅದು, ಕಿಪ್ಪಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಎಲ್ಲಿ ಅಂತ ಅಂದರೆ ಅವರೇ ಹೇಳ್ತಾರೆ. ಅಲ್ಲಿಗೊಂದು ಸಾಧ್ಯ ಆದರೆ ವಿಸಿಟ್ ಕೊಟ್ಟು ಬನ್ನಿ, ಒಳ್ಳೇದಾಗಲಿ. ಮಲೆನಾಡಲ್ಲಿ ಎರಡೆರಡು ದೇವರು ಆಶೀರ್ವಾದ ನಿಮ್ಗೆ ಸಿಗಲಿ. ಹಂಗೂ ನಿಮಗೆ ಟೈಮ್ ಇತ್ತು ಅಂತ ಅಂದರೆ ಒಡಂಬೈಲಿನ ಶ್ರೀ ಪದ್ಮಾವತಿ ದೇವಸ್ಥಾನಕ್ಕೆ ಅಲ್ಲಿಗೂ ಹೋಗಿ ಎಲ್ಲ ದೇವರ ಆಶೀರ್ವಾದನ ನಿಮ್ಗೆ ಈ ಸತಿ ಸಿಗಲಿ, ತುಂಬ ಪವರ್ ಬರಲಿ ಅಂತ ಕೇಳ್ಕೊತೀನಿ. ಯಾಕೆ ಗೊತ್ತಾ, ಇವತ್ತು ಮಾರ್ನಿಂಗು ನಾನು ಇನ್ನೊಂದು ನ್ಯೂಸ್ ನೋಡಿದೆ. ಎಷ್ಟರ ಮಟ್ಟಿಗೆ ತಪ್ಪು ಸರಿ ವಾದ ಬೇಡ, ಆದರೆ ಒಂದು ಹೇಳಬೇಕು ಅಂದರೆ ಈ ಸೋಷಿಯಲ್ ಮೀಡಿಯಾ ಡೆವಲಪ್ ಆಗ್ತಾ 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 ಜನಗಳ ಮನಸ್ಸನ್ನ ಹಾಳು ಮಾಡ್ತಾ ಇದೆ ಒಂದು, ಇನ್ನೊಂದಿಷ್ಟು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ಕಾರಣ ಏನು ಅಂತಂದರೆ, ಈಗೆಲ್ಲ ಹೇಳ್ತಾರೆ ಈ ವರ್ಷದಲ್ಲಿ ಅಂದರೆ ಈ 2024-25ರಲ್ಲಿ 2024ರಲ್ಲಿ ತುಂಬ ಮಳೆ ಆಯಿತು. ಆ್ಯಕ್ಚುಲಿ ಮಳೆ ಕಡಿಮೆ ಕಡಿಮೆ ಅಂತ ಒಂದು ವರ್ಷದ ಹಿಂದೆ ಮಳೆ ಕಡಿಮೆ ಆಗಿತ್ತು, ಹೌದು. ಆದರೆ ಈ ವರ್ಷ ಮಳೆ ಕಡಿಮೆ, ಮಳೆ ಇಲ್ಲ ಇಲ್ಲ ಅಂತ ಹೇಳಿ ಸರಿಯಾದ ಮಳೆ ಬಂತು. ನೀವು ನನ್ನ ವಿಡಿಯೋಸ್ಗಳಲ್ಲಿ ಕೆಲವೊಂದು ಸ್ವಲ್ಪ ಜನ ನೋಡಿದ್ದೀರಾ, ಹರಿದೇ ಇರೋ ಬಾವಿ ಈ ಸತಿ ನಮ್ಮ ಬಾವಿ ಹರಿಯೋ ಲೆವೆಲ್ಲಿಗೆ ಬಂದಿತ್ತು. ಇನ್ನು ಒಂದು ಮಳೆ ಬಿದ್ದಿದ್ರೆ ಬಾವಿ ಹರಿತಿತ್ತು. ಈ ಥರ ವಿಚಿತ್ರವಾದ ಮಳೆ ನೋಡಿದ್ದು 2024ರಲ್ಲಿ ಮಾತ್ರ. ಆದರೆ ನಮ್ಮ ಹಿರಿಯರು ಏನು ಹೇಳ್ತಾರೆ ಅಂದರೆ, ಇದು ವಿಶೇಷನೇ ಅಲ್ಲ, ಸುಮಾರು ಒಂದು 20 ವರ್ಷದ ಹಿಂದೆ, 25 ವರ್ಷದ ಹಿಂದೆ ಇದೇ ಥರ ಮಳೆ, ಗಾಳಿ ಮತ್ತು ಬಿಸಿಲು ಎಲ್ಲ ಇತ್ತು. ಈಗ ನೀವು ಅದನ್ನು ವಿಶೇಷವಾಗಿ ಆಶ್ಚರ್ಯವಾಗಿ ನೋಡ್ತಾ ಇದ್ದೀರಾ. ನಮ್ಮ ಕಾಲ್ನಲ್ಲಿ ಇದ್ದಿದ್ದು ನೋಡ್ಬಿಟ್ರೆ ಅದು ಬೇರೆ ಲೆವೆಲ್ ಅಂತ ಹೇಳ್ತಾ ಇದ್ರು. ಆದರೆ ಅವಾಗ ಈ ಭೂಕಂಪ ಪ್ರಳಯ ಆಗ್ತಾ ಇರ್ಲಿಲ್ವಾ? ಆಗ್ತಾ ಏನೋ ಗೊತ್ತಿಲ್ಲ, ಆಗ್ತಾ ಇತ್ತು. ಆವಾಗಲೂ ಹೇಳ್ತಾ ಇದ್ರೆ ನಾವು ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಅಂದರೆ ಆವಾಗ ಪರಿಸರ ವಾತಾವರಣ ಎಲ್ಲ ಸಮತೋಲನವಾಗಿತ್ತು, ಚೆನ್ನಾಗಿತ್ತು, ಅದಕ್ಕೆ ಅಧಿಕವಾಗಿ ಮಳೆ ಆಗ್ತಾ ಇತ್ತು, ಗಾಳಿ ಬೀಸ್ತಾ ಇತ್ತು, ಬಿಸಿಲು ಬರ್ತಿತ್ತು ಅಂತ ಹೇಳ್ತಾರೆ. ಕಾಲಕ್ರಮೇಣ ಏನಾಯಿತು, ಪರಿಸರ ನಾಶ ಆಯಿತು, ಪರಿಸರ ಮಾಲಿನ್ಯ ಆಯಿತು, ಆಮೇಲೆ ಜನಸಂಖ್ಯೆ ಹೆಚ್ಚಾಯಿತು, ನಾವೇ ಭೂಮಿನ ಅರ್ಧ ಹಾಳು ಮಾಡಿದ್ವಿ. ಈ ಎಲ್ಲ ಕಾರಣಗಳಿಂದ ಎಲ್ಲನೂ ಕಡಿಮೆ ಆಗ್ತಾ ಬಂತು ಅಂತ ಹೇಳ್ತೀವಿ ಅಲ್ವಾ? ಮತ್ತೆ ಅದು ಜಾಸ್ತಿ ಆಗಿದೆ ಅಂದಿದ ತಕ್ಷಣ ಪ್ರಳಯ ಆಗುತ್ತೆ, ಭೂಕಂಪ ಆಗುತ್ತೆ, ಮತ್ತೊಂದಾಗುತ್ತೆ, ಮಗದೊಂದಾಗುತ್ತೆ ಅಂತ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೆದರಿಸ್ತಾ ಇದ್ದಾರೆ. ಆಮೇಲೆ 2025 ಬಂದಿದೆ ಅಲ್ವಾ? ಸೊ ಯಾವುದೇ ವರ್ಷ ತಗೊಳ್ಳಿ, ಹೊಸ ವರ್ಷದ ಪ್ರಾರಂಭದಲ್ಲಿ ಭವಿಷ್ಯನ ತೆಕ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಏನೇ ಒಂದು ಇನ್ಸಿಡೆಂಟ್ ನಡೆದ್ರು ಅದಕ್ಕೆ ಇದೇ ಕಾರಣ, ಇದೇ ಕಾರಣ, ಆ ಭವಿಷ್ಯದವರು ಹಿಂಗೇಳಿದ್ರು, ಈ ಗುರುಗಳು ಹಿಂಗೇಳಿದ್ರು. ಆ ಇನ್ಸಿಡೆಂಟ್ ನಡೆಯೋವರೆಗೂ ಏನಾಗುತ್ತೆ ಅನ್ನೋದನ್ನ ಯಾರೂ ಹೇಳಲ್ಲ. ಇನ್ಸಿಡೆಂಟ್ ನಡೆದ ಮೇಲೆ ಹಿಂಗಾಗುತ್ತೆ ಅಂತ ಅವ್ರು ಬರ್ದಿಟ್ಟಿದ್ರು, ಹಿಂಗಾಗುತ್ತೆ ಅಂತ ಅವ್ರು ಹೇಳಿದ್ರು. ಇದೇ ಒಂದು ಘಟನೆ ಒಂದು ಚರ್ಚೆಗೆ ಕಾರಣ ಆಗ್ಬಿಡುತ್ತೆ. ದಯವಿಟ್ಟು ಅಂಥದಕ್ಕೆಲ್ಲ ನೀವು ತಲೆ ಕೊಟ್ಟು ನಿಮ್ಮ ಒಂದು ಟೈಮ್ನ ಅಥವಾ ಸಮಯನ ಅಥವಾ ಒಂದು ಜೀವನನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ಏನು ನಡೆಯುತ್ತೋ ಬಿಡಿ, ಅದು ನಡೆಯಬೇಕಾದ್ದು ಸಾವಿರ ನಡೀಲಿ, ನಾವು ಮಾಡಬೇಕಾಗಿರೋ ಕರ್ತವ್ಯನ ಮಾಡೋಣ. 2012ರಲ್ಲಿ ಹಾಗೆ ಪ್ರಳಯ ಆಗುತ್ತೆ, ಭೂಕಂಪ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಅಂದರು. ಆಮೇಲೆ ನೋಡಿದ್ರೆ ಏನೂ ಆಗಲೇ ಇಲ್ಲ. ಎಷ್ಟೋ ಜನ ಇನ್ನೇನು ನಾವು ಹೋಗ್ಬಿಡ್ತೀವಿ, ಎಲ್ಲ ಮುಗೀತು ಅಂತ ಎಲ್ಲೆಲ್ಲಿಂದನೋ ಕೆಲಸ ಎಲ್ಲ ಬಿಟ್ಟು ಬಂದು ಫ್ಯಾಮಿಲಿ ಜೊತೆ ಕುತ್ಕೊಂಡು ಹೋಗೋದು ಹೋಗ್ತೀವಿ, ಫ್ಯಾಮಿಲಿ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಕುತ್ಕೊಂಡಿದ್ದಿದ್ದೆ. ಆ ಟೈಮಲ್ಲಿ ನಾವು ಫೀಲ್ ಮಾಡ್ಕೊಂಡ್ವಿ, ನಾವು ಅವಾಗ ಕೆಲಸ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಮಗೂ ಒಂದು ಫೀಲ್ ಆಗ್ತಾ ಇತ್ತು, ಅಯ್ಯಯ್ಯೋ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಈಗ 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 ಪ್ರಳಯ ಆಗತ್ತೆ, ನಾವೆಲ್ಲ ನಮ್ಮಪ್ಪ ಅಮ್ಮ ಅಲ್ಲಿ ನಾವಿಲ್ಲಿ ಹೋಗ್ಬಿಡ್ತೀವಿ ಅಂತ ಹೇಳಿ. ನೋಡಿ, 2012 ಕಳ್ಕೊಂಡು ಈಗ 2025ರಲ್ಲಿದ್ದೀವಿ. ಸೊ ಸಾಧಾರಣ ಒಂದು 13 ವರ್ಷ ಆಯಿತು ಅಲ್ವಾ, ಯಾರಿಗೂ ಏನು ಆಗಲೇ ಇಲ್ಲ. ಹಾಗೆ 2025ರಲ್ಲಿ ಮಹಾಪ್ರಳಯ ಆಗುತ್ತೆ, ಅದಾಗುತ್ತಂತೆ, ಇದಾಗುತ್ತಂತೆ, ಭೂಮಿ ಮುಳುಗೋಗುತ್ತಂತೆ, ಕರ್ಗೋಗುತ್ತಂತೆ, ಇವೆಲ್ಲ ನಮಗೆ ಬೇಕಾಗದೇ ಇರೋ ವಿಷಯ. ಸೊ ಅದು ಏನೇ ಇನ್ಸಿಡೆಂಟ್ ನಡೀಲಿ ಅದನ್ನ ಪಕ್ಕಕ್ಕಿಡಿ, ನೀವು ಏನು ಮಾಡ್ಬೇಕು ಅದನ್ನು ಮಾಡಿ. ಆಗಿದ್ದಾಗತ್ತೆ. ಆ ಒಂದು ವೇಳೆ ಆಯಿತು ಅಂದರೆ ಏನು ಮಾಡೋಕ್ಕಾಗಲ್ಲ, ದೇವ್ರ ದಯೆ ಹೋಗ್ತೀವಿ. ಒಂದು ವೇಳೆ ಆಗಲಿಲ್ಲ ಅಂತ ಅಂದರೆ ಜೀವನನೇ ಕಳ್ಕೊತೀವಿ, ಇನ್ನು ನೆಕ್ಸ್ಟ್ ಫ್ಯೂಚರಿಗೆ ನಾವು ಬದುಕಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬೇಕಾದ್ದಾಗಲಿ ಈ ವರ್ಷ ಎಂಜಾಯ್ ಮಾಡೋದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಬೇಕು. ಈ ವರ್ಷ ಸಾಧನೆ ಮಾಡಿ ಎಂಜಾಯ್ ಮಾಡಿ, ಈ ವರ್ಷ ನಾನು ಲೈಫಲ್ಲಿ ಖುಷಿಯಾಗಿ ಜೀವನನ ಮಾಡ್ತೀನಿ. ಸೊ ಇದನ್ನ ನಾವು ಶಪಥ ಮಾಡ್ಕೊಂಡು ಹೊರಟಿದ್ದೆ ಆದರೆ ಖಂಡಿತವಾಗ್ಲೂ ನಾವು ಈ ವರ್ಷ ಪೂರ್ತಿ ಚೆನ್ನಾಗಿರ್ಬೋದು.
ಅದಕ್ಕೋಸ್ಕರ ಲೈಫ್ನ ಎಂಜಾಯ್ ಮಾಡಿ, ಆದರೆ ನಿಮ್ಮ ಹುಷಾರಲ್ಲಿ ನೀವಿರಿ. ನಡೆಯೋದನ್ನ ಯಾರಿಂದನೂ ತಪ್ಪಿಸೋದಕ್ಕಾಗೋದಿಲ್ಲ. ಆದರೆ ನಮ್ಮ ಜಾಗೃತಿಯಿಂದ ನಾವು ಕೆಲವೊಂದು ಸತಿ ಬಚಾವಾಗ್ಬೋದು, ಕೆಲವೊಂದು ಸತಿ ನಮ್ಮ ಬೇಜವಾಬ್ದಾರಿತನದಿಂದನೇ ನಾವು ಎಷ್ಟೋ ಅನಾಹುತಗಳನ್ನು ತಂದ್ಕೊಬಿಡ್ತೀವಿ. ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇವತ್ತು ಸಂಜೆ ನಾನು ಒಂದು 5 ಗಂಟೆ 5:30ಗೆ ಲೈವ್ ಬರ್ತಾ ಇದ್ದೀನಿ. ಸೂರ್ಯ ಮುಳುಗೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಲೆನಾಡಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಸೂರ್ಯ ಮುಳುಗೋ ಟೈಮಲ್ಲಿ ಅಂತ. ಮೋಡ ಇಲ್ಲ ಅಂತ ಅಂದರೆ ಸಕ್ಸಸ್ಸು, ಮೋಡ ಇತ್ತು ಅಂತ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಆದರೂ ಬನ್ನಿ ಲೈವಿಗೆ, ನಾನು ಬರ್ತೀನಿ, ಲೈವ್ಗೆ ನೀವು ಬನ್ನಿ. ಓಕೆ, ಇದಿಷ್ಟು ವಿಷಯ. ನೋಡಿದ್ರ ಹೇಗೆ ಕೂಗ್ತಾ ಇದೆ. ಇದನ್ನು ಕ್ಯಾಸ್ವಾಳ ಅಂತೀವಿ. ಇವಾಗ ಸೌಂಡ್ ಬಂತಲ್ವ, ಸೊ ಅದನ್ನು ಕ್ಯಾಸ್ವಾಳ ಅಂತ ಹೇಳ್ತೀವಿ. ಅದು ಬ್ರೌನ್ ಕಲರಲ್ಲಿ ಇರುತ್ತೆ, ಮತ್ತು ಅಳಿಲು, ದೊಡ್ಡ ಅಳಿಲು. ಅದು ಬೆಳಗ್ಗೆ ಮುಂಚೆ ಸ್ಟಾರ್ಟ್ ಆಗುತ್ತೆ. ಹಕ್ಕಿಗಳೆಲ್ಲ ಚಿಲಿಪಿಲಿ ಅನ್ನೋದು ನೀವು ಸಾಮಾನ್ಯವಾಗಿ ಕೇಳಿಸ್ಕೊತಾ ಇದ್ದೀರಾ ಅಂತ ಅನ್ಕೊಂತೀನಿ. ಓಕೆ, ಈಗ ನನಗೆ ಸಾಕಷ್ಟು ಕೆಲಸ ಇದೆ. ಸ್ಟಾಲ್ ಹಾಕ್ತೀವಿ ಅಂತ ಹೇಳಿದ್ವಿ ಅಲ್ಲ, ಅಲ್ಲೇ ಬನ್ನಿ, ಯಾರೆಲ್ಲ ಬರ್ತೀರಾ ಬನ್ನಿ, ಮಾತಾಡೋಣ. ಜೊತೆಗೆ ಇವತ್ತು ಹಪ್ಪಳ ಹಾಕೋದೆಲ್ಲ ಇದೆ, ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ರೆಸಿಪಿನ ತೋರಿಸ್ತೀನಿ. ಹಾಗೆ ಹೇಗೆ ಹಪ್ಪಳ ಮಾಡೋದು, ಹುಯಿ ಹಪ್ಪಳ ಮಾಡ್ತೀವಿ, ಸೊ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಈಗ ಕೆಲಸ ಮಾಡೋಕ್ಕೆ ಹೊರಡ್ತೀನಿ. ಒಂದು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಜಾತ್ರೆ ಮರಿಬೇಡಿ, ಜಾತ್ರೆಗೆ ಬನ್ನಿ, ಸಿಗಂದೂರಿನ ಜಾತ್ರೆಗೆ. ಆಮೇಲೆ ಈ ಜಾತ್ರೆಗೆ ಸಂಬಂಧಪಟ್ಟಂಗೆ ಇನ್ನೊಂದು ವಿಷಯ ಹೇಳಬೇಕು. ಏನು ಅಂತಂದರೆ, ಜಾತ್ರೆಗೆ ಬರಬೇಕು ಅಂತ ಹೇಳಿ ಸುಮಾರು ದಿನಗಳಿಂದ ನೀವು ರೆಡಿ ಆಗ್ತೀರಾ, ಸೊ ಟೈಮ್ ಕೊಡ್ತೀರಾ, ಆಮೇಲೆ ಅಲ್ಲಿಂದ ಮನೆಯಿಂದ ಹೊರಡ್ಬೇಕಂದ್ರೆ ಗಡಿಬಿಡಿ ಮಾಡ್ಕೋತೀರಾ. ಹಾಗೆ ಮಾಡಬೇಡಿ, ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಆ ಟೈಮಿಗೆ ತುಂಬ ಪೇಷನ್ಸಲ್ಲಿ ಹೊರಟು ನಿಧಾನವಾಗಿ ಗಾಡಿ ಓಡಿಸ್ಕೊಂಡು ಬನ್ನಿ. ಬಂದ ಮೇಲೆ ಎಷ್ಟೋ ಜನ ಇಲ್ಲಿ ದೇವರ ದರ್ಶನ ಪಡೆಯೋದಕ್ಕೆ ಅಂತಲೇ ಗಲಾಟೆ ಮಾಡ್ತಾರೆ, ದೊಂಬಿ ಎಬ್ಬಿಸ್ತಾರೆ, ಆಮೇಲೆ ಗಡಿಬಿಡಿ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೂ ತೊಂದರೆ, ಜೊತೆಲಿ ಬಂದವರಿಗೂ ತೊಂದರೆ, ಹಾಗೆ ಅಕ್ಕಪಕ್ಕದವರಿಗೂ ತೊಂದರೆ ಆಗುತ್ತೆ. ಆ ಥರ ಮಾಡಬೇಡಿ. ಬಂದಿದ್ದೀರಾ ಇಲ್ಲಿಗೆ ಅಂತ ಅಂದಮೇಲೆ ಎಲ್ಲರಿಗೂ ದೇವರ ದರ್ಶನ ಆಗುತ್ತೆ. ಲಾಂಚಲ್ಲೂ ಕೂಡ ಗಲಾಟೆ, ದೊಂಬಿ, ಗಡಿಬಿಡಿ ಮಾಡ್ಕೋಬೇಡಿ. ಲಾಂಚಲ್ಲೂ ಕೂಡ ನಿಧಾನವಾಗೇ ಬನ್ನಿ, ನಿಧಾನವಾಗೆ ಹತ್ತಿ, ಎಲ್ಲರನ್ನೂ ಲಾಂಚ್ ಕರ್ಕೊಂಡು ಹೋಗುತ್ತೆ, ಆ ಕಡೆ ದಡಕ್ಕೆ ಬಿಡುತ್ತೆ. ಸೊ ಬಿಟ್ಟ ಮೇಲೆ ಅಲ್ಲಿ ಶಾಂತವಾಗಿ ಬಂದು ಸಿಗಂದೂರಿನ ಒಳಗಡೆ ಬಂದು ನಿಧಾನವಾಗಿ ದೇವರ ದರ್ಶನ, ಒಳ್ಳೆ ಮನಸ್ಸಿನಲ್ಲಿ ದೇವರ ದರ್ಶನ ಪಡ್ಕೊಂಡು ಹೋಗಿ. ಸೊ ಇದಿಷ್ಟು ನನ್ನ ಒಂದು ರಿಕ್ವೆಸ್ಟು ನಿಮಗೆ. ಓಕೆ, ನಾನು ನೆಕ್ಸ್ಟು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇವತ್ತು ಫಿನಿಶ್ ಮಾಡ್ತೀನಿ. ನನ್ನ ಮಗಳು ಸ್ಕೂಲ್ಗೆ ಹೋಗಬೇಕು, ಟೈಮ್ ಆಗುತ್ತೆ, ಅವಳಿಗೆ ಟಿಫನ್ ಬೇರೆ ರೆಡಿ ಮಾಡಬೇಕು. ಯಾಕೋ ಬೆಳಗ್ಗೆನೇ ನನಗೆ ಹೇಳಬೇಕು ಅನ್ನಿಸ್ತು, ಸೊ ಹಾಗಾಗಿ ವಿಡಿಯೋ ಮಾಡಿದೆ. ಬಾಯ್ ಬಾಯ್.